ವರ್ತಕನ ಮೇಲೆ ಹಲ್ಲೆ ಮಾಡಿದವರನ್ನ ಬಂಧಿಸಲು ಶಿವುವಿರಾಟ್ ಆಗ್ರಹ. ಸಂವಿಧಾನ ರಕ್ಷಕರೇ, ಕಾಂಗ್ರೆಸ್ ರಕ್ಷಕರೇ. ಚಾಮರಾಜನಗರದಲ್ಲಿ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರ ಮೇಲೆ ಶೂ ಎಸೆಯುವ ಪ್ರಕರಣವನ್ನ ಖಂಡಿಸಿ ಸಂವಿಧಾನ ಸಂರಕ್ಷಣಾ ಸಮಿತಿ ಚಾಮರಾಜನಗರ ಸ್ವಯಂ ಪ್ರೇರಿತ ಬಂದ್ ವೇಳೆಯಲ್ಲಿ ವರ್ತಕನ ಮೇಲೆ ಬಲವಂತವಾಗಿ ಹಲ್ಲೆ ಮಾಡಿ ಅಂಗಡಿ ಮುಚ್ಚಿಸಿರುವ ವ್ಯಕ್ತಿಗಳನ್ನ ಬಂಧಿಸಿ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕು. ಸಂವಿಧಾನ ಹಿತ ರಕ್ಷಣಾ ಸಮಿತಿ, ಹಿಂದೂ ಹಿತ ರಕ್ಷಣಾ ಸಮಿತಿ ಶಿವುವಿರಾಟ್ ಒತ್ತಾಯಿಸಿದ್ದಾರೆ. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದ್ದಾರೆ. ಸಂವಿಧಾನದ ರಕ್ಷಕರೆಂದು ಹೇಳಿ ಕಾಂಗ್ರೆಸ್ ರಕ್ಷಕರಂತೆ ವರ್ತಿಸೋದು ಎಷ್ಟರ ಮಟ್ಟಿಗೆ ಸರಿ? ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಬಂದಾಗೆಲ್ಲ ಆರ್ಎಸ್ಎಸ್ ಹಿಂದೂಗಳನ್ನ ಟಾರ್ಗೆಟ್ ಮಾಡಲಾಗುತ್ತಿದೆ. ರಾಜಕೀಯ ತೆವಲಿಗೆ ಈ ರೀತಿ ಮಾಡುತ್ತಾರೆ ಎಂದು ಆರೋಪಿಸಿದ್ದಾರೆ. ಅಂಬೇಡ್ಕರ್ ಅವರ ಹೆಸರಿನಲ್ಲಿ ದಬ್ಬಾಳಿಕೆ ಸಹಿಸಲ್ಲ, ನೀವು ಸ್ವಯಂ ಪ್ರೇರಿತ ಬಂದ್ ಘೋಷಣೆ ಮಾಡಿ ಬಲವಂತ ಹೇರಿದ್ದು ಸರಿಯಲ್ಲ. ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರ ಮೇಲೆ ವಕೀಲ ಶೂ ಎಸೆಯುವ ಪ್ರಕರಣವನ್ನ ದೇಶದ ಪ್ರತಿಯೊಬ್ಬ ನಾಗರಿಕನು ಖಂಡಿಸಬೇಕಾಗುತ್ತದೆ ಎಂದರು. ಸಂವಿಧಾನ ಅಂಬೇಡ್ಕರ್ ಹೇಳಿಕೊಂಡು ಭುವನೇಶ್ವರಿ ವೃತ್ತದ ಸಮೀಪದಲ್ಲಿರುವ ಫಲಾಮೃತ ಅಂಗಡಿಯ ಅಜಿತ್ ಮೇಲೆ ಹಲ್ಲೆ ಮಾಡಿರುವುದು, ನಗರಸಭಾ ಕಚೇರಿಯಲ್ಲಿ ಅಂಗಡಿ ಮಳಿಗೆಯಲ್ಲಿ ಬಟ್ಟೆ ಅಂಗಡಿ ಹಾಕಿಕೊಂಡಿರುವ ನಟರಾಜು ಅವರ ಮೇಲೆ ಗಲಾಟೆ ಮಾಡಿರುವುದು ಕೂಡ ಅಂಬೇಡ್ಕರ್ ವಿರೋಧಿ ನೀತಿಯಾಗಿದ್ದು ಮಾನವ ಹಕ್ಕು ಉಲ್ಲಂಘನೆಯಾಗಿದೆ. ಹಾಗಾಗಿ ವರ್ತಕನ ಮೇಲೆ ಹಲ್ಲೆ ನಡೆಸಿರುವ ವ್ಯಕ್ತಿಯ ವಿರುದ್ಧ ದೂರು ದಾಖಲಿಸಬೇಕು, ಕಾನೂನು ಕ್ರಮವನ್ನ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರಾದ ಚಂದ್ರಶೇಖರ್, ಮಾರ್ಕೆಟ್ ಕುಮಾರ್, ಪೃಥ್ವಿರಾಜ್, ಮಹೇಶ್, ಮಣಿ, ಕಿರಣ್ ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡನಾಯಕ್, ಚಾಮರಾಜ.
ಸ್ವಾಗತ ಬಯಸುತ್ತಾ, ಮೊದಲಿಗೆ ನನ್ನ ಹೆಸರು ಶಿವುವಿರಾಟ್ ಅಂತ, ಹಿಂದೂ ಪರ ಹೋರಾಟಗಾರರು ಹಾಗೂ ಹಿಂದೂ
ಅಲ್ಲ, ಎಲ್ಲರ ಹೆಸರು.
ಹಿಂದೂ ಸಂಘಟನೆ ಅಧ್ಯಕ್ಷರು ಹಾಗೂ ಸಂವಿಧಾನ ರಕ್ಷಕರು ನನ್ನ ಶಿವುವಿರಾಟ್ ಅಂತ. ಹಾಗೇನೆ ಹಿರಿಯರು ನಮ್ಮ ಮಾರ್ಗದರ್ಶಕರಾದಂಥ ಹಿಂದೂ ಹೋರಾಟಗಾರರಂತ ಚಂದ್ರು ಅವರು, ಚಂದ್ರಶೇಖರ್ ಅವರು, ಹಾಗೇನೆ ನಮ್ಮ ಹಿಂದೂ ಹೋರಾಟಗಾರರಂತ ಕುಮಾರ್ ಅವರು, ಹಾಗೇನೆ ಪೃಥ್ವಿರಾಜ್ ಅಂತ ಹೇಳಿ, ಹಾಗೆ ಮಹೇಶು, ಮಣಿ, ಕಿರಣ್ ಅಂತ.
ಅವ್ರ ಹೆಸರಂತೆ ಪೃಥ್ವಿರಾಜ್ ಅಂತೆ.
ಪೃಥ್ವಿರಾಜ್,
ಹೆಸರುಗಳು
ಚಂದ್ರ ಚಂದ್ರಶೇಖರ್, ಕುಮಾರ್ ಅಂತ, ಪೃಥ್ವಿ, ಮಹೇಶು, ಮಣಿ, ಕಿರಣ್.
ಹಾ. ಹಾ ಹಾ.
ಹ್ಞೂ ಮಾತಾಡಿ.
ಏನಿಲ್ಲ ಬಂಧುಗಳೇ, ಕಳೆದ ಒಂದ ನಾಲ್ಕು ದಿನದ ಹಿಂದೆ ಒಂದು ಪ್ರತಿಭಟನೆ ವಿಚಾರದಲ್ಲಿ ಏನು ಯಾವ ವಿಚಾರ ಸಂಬಂಧಪಟ್ಟಿದ್ದಂದ್ರೆ, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾದಂತಹ ಗವಾಯಿಯವರ ಮೇಲೆ ಒಬ್ಬ ವಕೀಲರು ಶೂವನ್ನು ಎಸೆದಿರು. ಆ ವಿಚಾರವಾಗಿ ಅದೊಂದು ಸಂವಿಧಾನದ ಒಂದು ವಿರೋಧ ಹಾಗೂ ಅದು ಒಂದು ರೀತಿ ಸಂವಿಧಾನಕ್ಕೆ ಒಂದು ಅಪಚಾರವಾದಂಥ ವಿಚಾರ. ಅದನ್ನು ನಾವು ಎಲ್ಲ ಖಂಡಿಸ್ತೀವಿ. ಈ ದೇಶದ ಮೂಲ ನಿವಾಸಿಗಳಂತ ನಾವು ಇದನ್ನ ನಾವು ಖಂಡಿಸ್ತೀವಿ. ಆದರೆ ಅದೇ ವಿಚಾರ ತಗೊಂಡು ಇತ್ತೀಚಿನ ಬಂದಾದಂಥ ಸಂದರ್ಭದಲ್ಲಿ ಚಾಮರಾಜನಗರದಲ್ಲಿ ಕೆಲವು ಕಮ್ಯುನಿಸ್ಟರು, ಎಡಪಂಥೀಯರು, ಮೂಲಭೂತವಾದಿಗಳು ಇವ್ರು ಏನ್ ಮಾಡಿದ್ರು, ಸ್ವಯಂ ಪ್ರೇರಿತ ಬಂದ್ ಅನ್ನೋ ಒಂದು ವಿಚಾರ ತಗೊಂಡು ಅವರೆಲ್ಲ ಪ್ರತಿಯೊಂದು ಚಾಮರಾಜನಗರದಲ್ಲಿ ಏನೇನಿದೆ ಅಂಗಡಿ ಮುಂಗಟ್ಟುಗಳು ಹಾಗೂ ರಸ್ತೆ ಸಂಚಾರ ಇನ್ನು ಯಾವ್ಯಾವ ಥರ ಇದೆ ಅದಕ್ಕೆಲ್ಲ ಅಡ್ಡಿಪಡಿಸಂತ ಇದ್ರು. ಅದೇ ಸಂದರ್ಭದಲ್ಲಿ ಭುವನೇಶ್ವರಿ ವೃತ್ತದಲ್ಲಿರುವಂತಹ ಒಂದು ಫಲಾಮೃತ ಜ್ಯೂಸ್ ಮಾಲೀಕರಿಗೆ ಏಕಾಏಕಿ ಹೋಗಿ ನೀವು ಬಂದ್ ಮಾಡಬೇಕು, ಮುಚ್ಚಬೇಕು ಅಂತ ಬಲವಂತದಿಂದ ಹೇಳಿದಾಗ ಅವ್ರು ಹೇಳಿದ್ರು ಒಂದೇ ಮಾತಿಗೆ, ನೋಡಿ ನಮಗೆ ಯಾವುದೇ ಥರ ಏನು ವರ್ತಕರ ಸಂಘದಿಂದ ನಮಗೆ ಯಾವುದೇ ರೀತಿಯ ಒಂದು ಆಹ್ವಾನ ಬಂದಿಲ್ಲ, ಅದು ಬಂದ್ರೆ ಬೇಕಾದ್ರೆ ಮಾಡ್ಬೋದಿತ್ತು, ನಾನು ಹೊಟ್ಟೆ ಜೀವನಕ್ಕೆ ಮಾಡ್ತಾ ಇದ್ದೀನಿ, ನನಗೆ ತೊಂದರೆ ಆಗುತ್ತೆ ಅಂತ ಸಂದರ್ಭದಲ್ಲಿ ಕೆಲವು ಕಿಡಿಗೇಡಿಗಳು ಅಂಬೇಡ್ಕರ್ ಹೆಸರು ಹೇಳ್ಕೊಂಡು, ಅದರಲ್ಲೂ ನೀಲಿ ಟವಲ್ ಹಾಕೊಂಡು ಅಂಬೇಡ್ಕರ್ ಹೆಸರಿಗೆ ಮಣ್ಣೆರಚುವಂತ ಕೆಲಸ ಮಾಡಿದ್ದಾರೆ. ಈ ಊರುಗಳು ಹೆಂಗಾಗುತ್ತೆ ಅಂದ್ರೆ ದಿನೇ ದಿನೇ ಅಂಬೇಡ್ಕರ್ ಹೆಸರು ಹೇಳಿ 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 ಅಂತ ಒಬ್ಬ ಮಹಾನ್ ನಾಯಕರು ನಮ್ಮ ದೇಶಕ್ಕೆ ಅವರಂತ ಕೊಟ್ಟಿರೋಂಥ ಕೊಡುಗೆ ಇಡೀ ವಿಶ್ವದಲ್ಲೂ ಯಾರೂ ಸಹ ಅಂತ ಮಹಾನಾಯಕರಿಲ್ಲ. ಅಂತ ಮಹಾನಾಯಕರ ಹೆಸರಲ್ಲಿ ಅವರ ಹೆಸರೇ ಕಪ್ಪು ಚುಕ್ಕೆ ತರುವಂಥದ್ದು ಸಂವಿಧಾನ ವಿರೋಧಿ, ಇಂಥವರೆಲ್ಲ ಪ್ರಜಾಪ್ರಭುತ್ವದ ಕಗ್ಗೊಲೆ ರೀತಿಯಲ್ಲಾಗಿದೆ. ಅಲ್ಲಿ ಆ ಅಜಿತ್ ಅನ್ನೋ ಒಬ್ಬ ವ್ಯಕ್ತಿಗೆ ತುಂಬಾ ಕೆಟ್ಟ ಕೆಟ್ಟದಾಗಿ ನಿಂದಿಸಿ ಬೈಸಿ ಅಪಮಾನ ಮಾಡೋದು ಅಲ್ಲದೆ ಅವನು ಹಿಡ್ಕೊಂಡು ಹೊಡೆದಿದ್ದಾರೆ. ನೀವು ನೋಡಿರ್ಬೋದು, ಆ ಯಾರೋ ಒಬ್ಬ ವ್ಯಕ್ತಿ ಕಪಾಲ ಹೊಡೆದಿದ್ದಾರೆ. ಅದು ಸ್ವಲ್ಪ ಎಳುವಿದ್ರು ಸಹ ಒಂದ್ ಸ್ವಲ್ಪ ಮೇಲ್ಗಡೆ ಉಂಟುಬಿಟ್ರು ಆ ವ್ಯಕ್ತಿ ಪ್ರಾಣಾಪಾಯ ಉಂಟಾಗ್ಬಿಡೋದು. ಇದೆಲ್ಲ ನೋಡಿದಾಗ ಒಬ್ಬ ಜನಪ್ರತಿನಿಧಿಯಾಗಿ ಇದ್ಕೊಂಡು ಇನ್ನೊಬ್ಬ ವ್ಯಕ್ತಿ, ಅವರೊಬ್ರು ಮಾರ್ಗದರ್ಶಕರು, ಹಿರಿಯರು, ಆದ್ರೆ ಹೋಗಿ ಹಿಂದ್ಗಡೆಯಿಂದ ಒದೆ ಒದೆ ಅಂತದ್ದು ಎಷ್ಟು ಮಟ್ಟಿಗೆ ಸರಿ? ಪ್ರಜಾಪ್ರಭುತ್ವ ವ್ಯವಸ್ಥೆ ವ್ಯವಸ್ಥೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದಾರೆ ಅವರು? ಸಂವಿಧಾನ ಏನ್ ಮಾಡ್ಬೇಕು ಅನ್ಕೊಂಡಿದ್ದಾರೆ ಅವರೆಲ್ಲವೇ? ಒಂದು ದೇಶದಲ್ಲಿ ಪ್ರತಿಯೊಬ್ಬರಿಗೂ ಸಹ ವಾಕ್ಸ್ವಾತಂತ್ರ್ಯ ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನೀವು ಈ ರೀತಿ ಒಂದು ಬಲವಂತದಿಂದ, ಈ ರೀತಿಯಿಂದ ದಬ್ಬಾಳಿಕೆ ದೌರ್ಜನ್ಯದಿಂದ ಮಾಡಿ ಅಂತ ಹೇಳ್ಕೊಡಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರು ಮಾಡಿದ್ದು ಒಂದು ಮೀಸಲಾತಿ ಕೊಟ್ಟಿರೋದು ಎಸ್ ಸಿ ಎಸ್ ಟಿ ಏನು ಅಂತಂದ್ರೆ, ನೀವು ತುಳಿತಕ್ಕೆ ಒಳಗಾದ ಸಮುದಾಯ, ನೀವು ಮುಂದಿನ ದಿನಗಳಲ್ಲಿ ಮುಂದೆ ಬರಬೇಕು, ನೀವು ದುರ್ಬಳಕೆ ಮಾಡ್ಕೋಬೇಡಿ ಅಂತ ಹೇಳಿದ್ದಾರೆ. ಹೇಳಿಲ್ಲ ಅವರಿಗೆ. ಸೊ ಏನಾಗಿದೆ, ಅವತ್ತಾಗಿದ್ದಂತ ಒಂದು ವಿಚಾರ ನಾವೆಲ್ಲ ಹೆಸರು ಮಾತ್ರ ಆ ಏನೋ ಸಂವಿಧಾನ ರಕ್ಷಕರು ಅಂತಾರೆ. ಅವ್ರ ಮುಖವಾಡ ಕಳಿಸಿ ನೋಡ್ರೆ ಆ ರಾಜಕೀಯ ತೆವಲಿಗೆ ಅವ್ರೇನ್ ಮಾಡ್ತಾವ್ರೆ, ಇದನ್ನ ದುರ್ಬಳಕೆ ಮಾಡ್ಕೊತಾ ಇದ್ದಾರೆ. ಆ ರೀತಿ ಒಂದು ಪರಿಸ್ಥಿತಿ ಬಂದಿದೆ. ಅದರಲ್ಲೂ ಸಹ ನಾನು ಗಮನಿಸಿದಂಗೆ ಇಲ್ಲಿ ಏನು ಪ್ರತಿಭಟನೆಯಲ್ಲೂ ಸಹ ನೋಡಿದೆ ನಾನು, ಕೆಲವರು ವೈಯಕ್ತಿಕವಾಗಿ ಕೊಟ್ಟಿದ್ದಾರೆ, ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಕೊಟ್ಟಿರ್ಬೋದು. ಆದ್ರೆ ಅಲ್ಲಿ ನಾನು ಒಂದು ಹೋರಾ ಒಂದು ಏನು ಒಂದು ಹೋರಾಟ ಮಾಡ್ಬೇಕಂದ್ರೆ ಒಂದು ಪ್ರೊಸೆಸ್ ನಡೀತಿತ್ತು. ಅಲ್ಲಿ ನೋಡಿದೆ, ಅದರಲ್ಲಿ ಪಿ ಎಫ್ I ban ಆಗಿರುವಂತ ಒಂದು ಸಂಘಟನೆ ಕಾರ್ಯಕರ್ತರು ಎಸ್ ಡಿ ಪಿ ಒಂದು ಬ್ಯಾನರ್ ಅಲ್ಲಿ ಅವರು ಆ ಭಾಗಿಯಾಗಿದ್ದಾರೆ. ಇದರ ಉದ್ದೇಶ ಏನು? ಅವ್ರ ಉದ್ದೇಶ ಏನಿದೆ? ಅಲ್ಲಪ್ಪ, ನೀವು ಮಾಡ್ಬೇಕಾಗಿರೋದೇನು? ನೀವು ಮೋದಿ ಅವ್ರಿಗೆ ಯಾಕೆ ನೀವು ಮುರ್ದಾಬಾದು, ಮೋದಿ ಹಂಗೆ ಮೋದಿ ಹಿಂಗೆ ಏನ್ ಮಾಡಿದ್ರೆ ನಿಮ್ ಗುರಿ ಏನು? ಮೋದಿ ಅವರ ಆರ್ ಎಸ್ ಎಸ್ ಏನ್ ನಿಮ್ಮ ಒಂದು ನಿಲುವು? ನಿಮ್ಮ ನಿಲುವು ಏನಿದೆ? ನಮ್ಮ ಮೋದಿ ಅವ್ರಿಗೆ ಮಾಡೋದು ಏನಿದೆ? ನೀವು ನೀವು ಮಾಡ್ಬೇಕಾ ಸ್ವಯಂ ಮಾಡಿ ಅಂತ ನಮ್ಮ ಒಂದಿದು. ನಾವು ಪ್ರತ್ಯಕ್ಷಕ್ಕೂ ಒಂದು ಸಹಕರಿಸ್ತೀವಿ, ಪರೋಕ್ಷಕ್ಕೂ ಸಹಕರಿಸ್ತೀವಿ, ನಮ್ಮ ಬೆಂಬಲ ಇದೆ. ಆದ್ರೆ ನೀವು ಮೋದಿ ಅವ್ರ ವಿಚಾರ ತಗೊಳ್ಳೋದು, ಆರ್ ಎಸ್ ಎಸ್ ವಿಚಾರ ತಗೊಳ್ಳೋದು, ಬಿಜೆಪಿ ವಿಚಾರ ತಗೊಳ್ಳೋದು, ಹಿಂದೂಗಳನ್ನ ಟಾರ್ಗೆಟ್ ಮಾಡೋದು, ಗುರಿಯಾಗಿಸ್ಕೊಂಡು ಏನಿದೆ ಇದರಲ್ಲಿ? ಅದನ್ನ ನೋಡ್ತಾ ಇದ್ದಾಗ ನಾನು ನೋಡ್ಬಿಟ್ಟಿಗೆ ಕಾಂಗ್ರೆಸ್ ಈಗ ಪ್ರತಿ ಬಾರಿ ಅಧಿಕಾರಕ್ಕೆ ಬಂದಂತ ತಕ್ಷಣ ಸಂದರ್ಭದಲ್ಲಿ ಪ್ರತಿ ಬಾರಿಯೂ ಏನು ಬಹುಸಂಖ್ಯಾತ ಹಿಂದೂಗಳನ್ನ ಮುಂದಿಟ್ಕೊಂಡು ಅಮಾಯಕ ಜನಗಳ ಮೇಲೆ ಗುರಿ ಹೆಂಗಿರುತ್ತೆ ಅಂದ್ರೆ ಅವ್ರದ್ದು ದರ್ಪ, ದೌರ್ಜನ್ಯ, ಈ ಮೇಲೆ ಸಮಾಜದಲ್ಲಿರುವಂತ ವಾತಾವರಣನ ಹಾಳು ಮಾಡೋಂಥ ಒಂದು ಅಶಾಂತಿ ಸೃಷ್ಟಿ ಮಾಡೋಂಥ ಒಂದು ಒಂದು ಬೆಳವಣಿಗೆಯನ್ನ ಕಾಂಗ್ರೆಸ್ ಪ್ರವೃತ್ತಿ ಮಾಡ್ಕೊಂಡಿದೆ. ಅವತ್ತು ನೋಡಿದೆ ನಾನು, ಮಾಡಿ ಸ್ವಾಮಿ, ನೀವು ಸಂವಿಧಾನ ರಕ್ಷಕರ, ಕಾಂಗ್ರೆಸ್ ರಕ್ಷಕರ? ನೀವು ಹೇಳಿ, ನೀವು ನೀವು ಸಂವಿಧಾನ ರಕ್ಷಕರಾಗಿದ್ದಿದ್ರೆ ನೀವು ಈ ರೀತಿ ಮಾಡ್ತಿರ್ಲಿಲ್ಲ. ನೀವು ಯಾರಿಗೆ ಕೊಟ್ಟಿರೋದು ನಿಮ್ಗೆ? ಯಾವ ಒಂದು ಸಂವಿಧಾನದ ಪ್ರತಿಯಲ್ಲಿದೆ, ಯಾವ ಕಾಲಮಿದೆ? ನೀವು ಆ ಹೋಗಿ ನೀವು ಒಬ್ಬರ ಆ ಹೀನಾಮನಾಗಿ ಕಳ್ಸಂದದು, ಅವಾಚ್ಯ ಶಬ್ದಗಳ ನಿಲ್ಸಂದದು ಯಾರಿಗೆ ಕೊಟ್ಟದು ನಿಮ್ಗೆ ಅಧಿಕಾರನ? ಏನ್ ಗುತ್ತಿಗೆ ತಗೊಂಡ್ಬಿಟ್ಟಿದ್ರ ನೀವು ದೇಶನ? ಏನ್ ಅನ್ಕೊಂಡು ನೀವು ನಮ್ಮ ಅಮಾಯಕ ಹಿಂದೂಗಳನ್ನ ನೀವು ಗುರಿಯಾಗಿಸ್ಕೊಂಡು ಮಾಡ್ತಿದ್ದೀರಾ ನೀವು? ಇದು ನಿಜವಾಗ್ಲೂ ಸಹ ಒಂದ್ ರೀತಿ ತುಂಬಾ ಬೇಜಾರಾಗ್ಬಿಟ್ಟಿದೆ. ಅದರಲ್ಲಿ ಅಮಾಯಕ ಮುಗ್ಧ ಜನಗಳನ್ನ ಮಾತ್ರ ಪ್ರಹಾರ ಮಾಡ್ತವ್ರೆ. ನಾನು ನೋಡಿದೀನಿ, ಸಿಕ್ಕಾಪಟ್ಟೆ ಮಾಡ್ತಾ ಇದಾರೆ. ಯಾವ ಮಟ್ಟಿಗೆ ಅಂದ್ರೆ ಎದುರ್ಬೇಕು. ನಮಗೂ ಇದೆ ಸ್ವಾಮಿ. ಈಗ ಸಂವಿಧಾನಬದ್ಧವಾಗಿ ಅಂಬೇಡ್ಕರ್ ಏನ್ ಕೊಟ್ಟಿದ್ದಾರೆ ಅದಕ್ಕೆ ನಾವು ಗೌರವಿಸ್ಬೇಕು, ಅದರಂತೆ ನಡೀಬೇಕು. ಅವರ ಅನುಯಾಯಿಗಳಿಗೆ ನಿಂತ್ಕೊಂಡು ನೀವು ಅವರ ಅವರ ಮಾರ್ಗದಲ್ಲಿ ನಡೀತೀವಿ ಅಂತ ಹೇಳ್ಕೊಂಡು ನೀವು ನೀಲಿ ನೀಲಿ ಟವಲ್ ಹಾಕೊಂಡು ನೀವು ಅಮಾಯಕರ ಮೇಲೆ ದೌರ್ಜನ್ಯ ಮಾಡ್ತೀರಿ. ಎಷ್ಟು ಮಟ್ಟಿಗೆ ಸರಿ ನೀವು? ಎಷ್ಟು ಮಟ್ಟಿಗೆ ಸರಿ ರೀ? ಅಮಾಯಕ ಒಂದು ಶೋಷಿತ ವರ್ಗದವರು ಏನಿರ್ತಾರೆ, ಸಣ್ಣ ಪುಟ್ಟ ಕಮ್ಯುನಿಟಿಯವರು, ಅವ್ರ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಹೊಡೆದ್ಬಿಡ್ತೀರಾ, ಅಟ್ರಾಸಿಟಿ ಕೇಸ್ ಬುಕ್ ಮಾಡ್ಬಿಡ್ತೀರಿ. ಏನಿದು ಅರ್ಥ? ಮಾಡ್ರಿ, ಒಳ್ಳೇದಾಗ್ಲಿ. ಇಂಥವರಿಂದ ನಿಜವಾದ ಫಲಾನುಭವಿಗಳಿಗೆ ತೊಂದರೆ ಆಗ್ತಿದೆ. ಇದು ನಿಲ್ಬೇಕು, ಇದು ನಿನ್ನಿಲ್ಲ ಅಂದ್ರೆ ನಾವು ಬಿಟ್ಕೊಡಲ್ಲ ನಾವು. ಹಂತಹಂತವಾಗಿ ಒಂದು ಹೋರಾಟ ಮಾಡ್ಬೇಕಾಗುತ್ತೆ, ಪ್ರತಿಭಟನೆ ಮಾಡ್ಬೇಕಾಗುತ್ತೆ. ಹಾಗೇನೆ ಯಾಕೋ ಗೊತ್ತಿಲ್ಲ, ಅವತ್ತಿನ ಪ್ರತಿಭಟನೆ ನಾನು ಗಮನಿಸಿದೆ, ಇಲಾಖೆಯವರು ಸಹ ಮೂಕ ವಿಸ್ಮಿತವಾಗಿದೆ. ಅವ್ರ ನಡೆ ಏನಂತ ಗೊತ್ತಿಲ್ಲ, ಅಥವಾ ಅವ್ರಿಗೆ ಬೇರೆ ಕಡೆಯಿಂದ ಏನಾದ್ರೂ ಒತ್ತಡ ಇದೆಯಾ ಅದು ಗೊತ್ತಿಲ್ಲ ನಮ್ಗೆ. ಪೊಲೀಸ್ ಇಲಾಖೆ ಚಾಮರಾಜನಗರದಲ್ಲಿ ಗುಡ್, ಅದ್ರ ಬಗ್ಗೆ ನೋಡೋಟು. ಎಸ್ ಪಿ ಮೇಡಮ್ ಬಗ್ಗೆ ನಮ್ಗೆ ಒಳ್ಳೆ ಒಪಿನಿಯನ್ ಇದೆ. ಅವರೊಬ್ಬ ಪ್ರಾಮಾಣಿಕ ದಕ್ಷ ಅಧಿಕಾರಿ ಅಂತಂದ್ರೆ ಎರಡು ಮಾತಿಲ್ಲ, ಅಷ್ಟೇ ಕ್ಲೀನ್ ಆಗಿ ಇದಿದೆ ಅವ್ರಿಗೆ. ಸೊ ಅವತ್ತೊಂದು ದಿನದಲ್ಲಿ ಅವ್ರು ಆ ರೀತಿ ಆ ದೌರ್ಜನ್ಯ ಮಾಡ್ತಿದ್ದಾರೆ, ದಬ್ಬಾಳಿಕೆ ಮಾಡ್ತಿದ್ದಾರೆ. ಸಾರ್ವಜನಿಕರಿಗೆ ರಸ್ತೆಗಳಲ್ಲಿ ತೊಂದರೆ ಕೊಡೋದು, ಸಾರ್ವಜನಿಕರಿಗೆ ನಿಂದಿಸೋದು, ಆಮೇಲೆ ಅವ್ರಗಳಿಗೆ ಏನೋ ಅವ್ರಿಗೆ ಎಮರ್ಜೆನ್ಸಿ ಇರುತ್ತೋ ಏನಿರುತ್ತೆ ಅವ್ರಿಗೆ ಅವ್ರಿಗೆ ನೀವು ರಸ್ತೆ ತಡೆ ಮಾಡಿ ಅವ್ರಿಗೆ ಭಂಗ ಉಂಟು ಮಾಡೋದು ಎಷ್ಟು ಮಟ್ಟಿಗೆ ಸರಿ ಇದು? ಅಲ್ಲಪ್ಪ, ನಿಮ್ಮ ಬಲವಂತವಾಗಿ ಸುಪ್ರೀಂ ಕೋರ್ಟ್ ಏನಾದ್ರೂ ನೀವು ಅಂಗಡಿ ಮುಂಗಟ್ಟುಗಳನ್ನ ಮುಚ್ಚಬೇಕು, ರಸ್ತೆ ಸಂಚಾರ ಬಂದ್ ಮಾಡ್ಬೇಕು ಅಂತ ಏನಾದ್ರು ಇದೆಯಾ? ಹೇಳಿದಾರ ಅವರು? ಹೆಂಗೆ ನೀವು ಸ್ವಯಂ ಬಂದ್ ಅಂದ್ಬಿಟ್ಟು ಹೋಗಿ ಅವ್ರಿಗೆ ಇಟ್ಕೊಂಡು ಹೊಡೆಯೋದು ಮಾಡೋದು ಎಲ್ಲ ಮಾಡಿ ಯಾರು ಯಾರು ಅಂತಂದ್ರೆ ಇವರೆಲ್ಲ ಮುಗ್ಧ ಜನರುಗಳನ್ನ ಹೆಸರು ಹೇಳ್ಕೊಂಡು ತುಂಬಾನೇ ನೋವು ಮಾಡ್ತಿದ್ದಾರೆ. ಇದು ಈ ಕೂಡಲೇ ನಿಲ್ಬೇಕು, ಇಲ್ಲದೆ ಹೋದ್ರೆ ಮಾತ್ರ ಮುಂದಿನ ಕ್ರಮ ಅಂತ ಹಾಗೆ ಆಗುತ್ತೆ. ಆಮೇಲೆ ಇನ್ನೂ ಒಂದು, ಈಗ ಸಣ್ಣ ಕಮ್ಯುನಿಟಿಗಳು ಏನಾಗ್ಬಿಟ್ಟಿದೆ, ಈಗ ಒಂದು ಗಲಾಟೆ ಆಗುತ್ತೆ ಅನ್ಕೊಳ್ಳಿ. ಆ ಗಲಾಟೆ ಆದಾಗ ಅವ್ರಿಗವ್ರಿಗೂ ಸಂಘರ್ಷನೋ ಪ್ರವಾಹ ಆದಂತ ಸಂದರ್ಭ ಬಂದಾಗ ಆ ಪುನಃ ಕಂಪ್ಲೇಂಟ್ ಕೊಡಕ್ ಹೋಯ್ತು ಅಂದ್ರೆ ಅಲ್ಲಿ ಎಸ್ ಸಿ ಎಸ್ ಟಿ.